ಲಕ್ಷ್ಮೇಶ್ವರದಲ್ಲಿ ಭವ್ಯ ಆಪರೇಷನ್ ಸಿಂಧೂರ – ಭಾರಿ ಉದ್ದದ ತಿರಂಗ ಧ್ವಜದೊಂದಿಗೆ ದೇಶಭಕ್ತಿಯ ಮೆರವಣಿಗೆ. ಲಕ್ಷ್ಮೇಶ್ವರ ನಗರದ ಶ್ರೀ ಸೋಮೇಶ್ವರ ದೇವಾಲಯದಿಂದ ಪಂಪ್ ವೃತ್ತದವರೆಗೆ ಆಪರೇಷನ್ ಸಿಂಧೂರ ಎಂಬ ಹೆಸರಿನಡಿ ಭವ್ಯ ತಿರಂಗ ಯಾತ್ರೆ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಭಾರೀ ಉದ್ದದ ತಿರಂಗ ಧ್ವಜವನ್ನ ಹಿಡಿದು ನೂರಾರು ನಾಗರಿಕರು, ಶಾಲಾ ಮಕ್ಕಳು, ವಿದ್ಯಾರ್ಥಿಗಳು, ಯುವಕರು ಹಾಗೂ ಹಿರಿಯರು ದೇಶಭಕ್ತಿಯ ಭಾವನೆಗಳೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದರು. ಕಾರ್ಯಕ್ರಮಕ್ಕೆ ಮಾಜಿ ಸೈನಿಕರು ನೇತೃತ್ವ ವಹಿಸಿದ್ದರು. ಅವರ ಶಿಸ್ತಿನಿಂದ ಹಾಗೂ ಮಾರ್ಗದರ್ಶನದಿಂದ ಮೆರವಣಿಗೆ ಶಿಸ್ತುಬದ್ಧವಾಗಿ ಸಾಗಿತು. ಮಕ್ಕಳು ದೇಶಭಕ್ತಿಯ ಘೋಷಣೆಗಳನ್ನ ಕೂಗುತ್ತಾ, ರಾಷ್ಟ್ರಧ್ವಜವನ್ನ ಹೆಮ್ಮೆ ಪಡುವ ಭಾವನೆ ಜೊತೆಗೆ ಮುಂದಿನ ಪೀಳಿಗೆಗೆ ಸಂದೇಶವನ್ನ ಹರಡಿದರು. ಪೊಲೀಸ್ ಇಲಾಖೆಯಿಂದ ಬಿಗಿಯಾದ ಬಂದೋಬಸ್ತ್ ಒದಗಿಸಲಾಗಿದ್ದು, ಎಲ್ಲವೂ ಶಾಂತಿಯುತವಾಗಿ ನೆರವೇರಿತು. ಈ ಭಾವಪೂರ್ಣ ಕ್ಷಣಗಳನ್ನು ನಮ್ಮ ಲಕ್ಷ್ಮೇಶ್ವರ ನ್ಯೂಸ್ ಪರವಾಗಿ ಅಲ್ತಾಫ್ ಹುಸೇನ್ ಹವಾಲ್ದಾರ್ ವರದಿ ಮಾಡಿದ್ದಾರೆ. ವಿಡಿಯೋವನ್ನ ವೀಕ್ಷಿಸಿ, ಮೆಚ್ಚಿಸಿ, ಹಂಚಿಕೊಳ್ಳಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ.
ಈಗ ನಾವು ಇಲ್ಲಿ ನಿಂತು ಬಿಡು ಬರ್ರಿ ಸ್ವಲ್ಪ ಮಾಜಿ ಸೈನಿಕ.
ಭಾರತ ಮಾತೆಯ ಸೇವೆಯ ಮಾಡಿ ತವರಿಗೆ ಬಂದಾರು. ಭಾರತ ಮಾತೆಯ ಸೇವೆಯ ಮಾಡಿ ತವರಿಗೆ ಬಂದಾರು. ಎಳೆ ವಯಸ್ಸಿನ್ಯಾಗ ಇವರು ಸೈನ್ಯಕ್ಕೆ ಸೇರ್ಯಾರೋ. ಎಳೆ ವಯಸ್ಸಿನ್ಯಾಗ ಇವರು ಸೈನ್ಯಕ್ಕೆ ಸೇರ್ಯಾರೋ.
ಈ ಕಡೆ ಬರ್ರಿ ಸರ, ಒಳಗೆ ಬರ್ರಿ, ಅಲ್ಲಿ ತಳ ಬಂದು
ಹೆಂಡರು ಮಕ್ಕಳು ಬಿಟ್ಟು ಇದ್ದವರು, ತಂದೆ ತಾಯಿ ಹೆಂಡರು ಮಕ್ಕಳು ಬಿಟ್ಟು ಇದ್ದವರು, ಬಿಸಿಲು ಮಳೆ ಚಳಿ ಎನ್ನದೆ, ಬಿಸಿಲು ಮಳೆ ಚಳಿ ಎನ್ನದೆ ದೇಶವ ಕಾಯ್ದಾರು. ಭಾರತ ಮಾತೆಯ ಸೇವೆಯ ಮಾಡಿ ತವರಿಗೆ ಬಂದಾರು. ಭಾರತ ಮಾತೆಯ ಮಾಡಿ ತವರಿಗೆ ಬಂದಾರು. ಭಾರತ ಮಾತೆಯ ಸೇವೆಯ ಮಾಡಿ ತವರಿಗೆ ಬಂದಾರು. ಜಾತಿ ಧರ್ಮ ಭೇದ ಭಾವ ಇವರಿಗೆ ಗೊತ್ತಿಲ್ಲೋ. ಜಾತಿ ಧರ್ಮ ಭೇದ ಭಾವ ಇವರಿಗೆ ಗೊತ್ತಿಲ್ಲೋ. ಮಾನವ ಧರ್ಮ ಒಂದೇ ಎಂದು, ಮಾನವ ಧರ್ಮ ಒಂದೇ ಎಂದು ತಿಳಿದು ನಡೆದವರು.
ಭಾರತ ಮಾತೆಯ ಸೇವೆಯ ಮಾಡಿ ತವರಿಗೆ ಬಂದಾರು. ಭಾರತ ಮಾತೆಯ ಸೇವೆಯ ಮಾಡಿ ತವರಿಗೆ ಬಂದಾರು. ಅಣ್ಣನ್ ದೇವರ್ ಚಾಪುಡಿ. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. ಜೈ ಜವಾನ್, ಜೈ ಜವಾನ್. Twinkle twinkle little star, twinkle twinkle little star, twinkle twinkle little star. ಧನ್ಯವಾದಗಳು.
ವಂದೇ ವಂದೇ. ಇವತ್ತಿನ ದಿನ ಏನು ನಮ್ಮ ಸೈನಿಕರಿಗೆ ಗೌರವ ಅರ್ಥವಾಗಿ ತಿರಂಗ ಯಾತ್ರೆ ಹಮ್ಮಿಕೊಂಡಿದ್ದೀವಿ. ಈ ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಿದಂತ ನಮ್ಮ ಎಲ್ಲ ಗೌರವಾನ್ವಿತ ನಿವೃತ್ತ ಯೋಧರೇ ಹಾಗೂ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಂತ ಡಾಕ್ಟರ್ ಚಂದ್ರು ಲಮಾಣಿರವರೇ ಹಾಗೂ
ನಮ್ಮ ಸೈನಿಕರೆಲ್ಲರಿಗೂ ಕೂಡ, ಸೈನಿಕರು ಇರ್ಬೋದು, ನಮ್ಮ ದೇಶದ ಪ್ರಧಾನಮಂತ್ರಿಗಳು, ರಕ್ಷಣಾ ಸಚಿವರು, ಭೂಸೈನ್ಯ, ವಾಯುಸೇನೆ, ನೌಕಾಸೇನೆ ಎಲ್ಲ ಅಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಅನ್ನ ಮಾಡಿ ಆಪರೇಷನ್ ಸಿಂಧೂರ್ ಅನ್ನುವಂತ ಒಂದು ಕಾರ್ಯಕ್ರಮವನ್ನ ಕೈಗೊಂಡು ಇವತ್ತು ಉಗ್ರು ಎಲ್ಲೆಲ್ಲಿ ಇದ್ರು ಎಲ್ಲರನ್ನೂ ಕೂಡ ಹೊಕ್ಕು ಹೊಕ್ಕು ಸೆದೆ ಪಡೆದು ಇವತ್ತು ವೀರ ಯೋಧರ ಉಗ್ರರ ಒಂದು ರಕ್ತವನ್ನ ಭಾರತ ಮಾತೆಗೆ ತಿಲಕವಾಗಿ ವಿಜಯ ತಿಲಕವನ್ನು ಇಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಅತ್ಯಂತ ಅತ್ಯಂತ ತುಂಬು ಹೃದಯದ ಕೃತಜ್ಞತೆಗಳನ್ನು ಈ ಮೂಲಕ ಸಲ್ಲಿಸ್ತೇವೆ. ಭಾರತ ದೇಶವನ್ನ ನೋಡಿದ್ರೆ ಇತಿಹಾಸವನ್ನ ನಾವೆಲ್ಲ ಓದಿದ್ದೇವೆ, ರಾಮಾಯಣ, ಮಹಾಭಾರತ. ಹೆಣ್ಣು ಮಕ್ಕಳನ್ನ ಕೆಣಕಿದ್ರೆ ಅವರ ವಂಶವೇ ನಿರ್ವಂಶ ಆಗಿದ್ದನ್ನ ನಾವ್ಯಾರು ಮರೆಯೋದಿಲ್ಲ. ಅಂತಹ ಈ ಪುಣ್ಯ ಭೂಮಿಯೊಳಗೆ ಹುಟ್ಟಿದಂತ ನಮ್ಮ ಸೈನಿಕರು ಬಿಟ್ಟಾರೇನು, ಆ ರೀತಿಯೊಳಗೆ ನಮ್ಮ ಹೆಣ್ಣು ಮಕ್ಕಳಿಗೆ ಎಲ್ಲರಿಗೂ ಕೂಡ ಒಂದು ರಕ್ಷಣೆ ಹಿನ್ನೆಲೆಯಾಗಿ ಒಂದು ವಿಜಯವನ್ನ ಅವ್ರು ತಂದು ಕೊಟ್ಟಿದ್ದಾರೆ. ನಮಗೊಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಈ ಒಂದು ನಮ್ಮ ರಾಷ್ಟ್ರ ಧ್ವಜ ಕೇಸರಿ ಬಿಳಿ ಹೆಸರು ಶೌರ್ಯ.
ದಿನಬಳಗರದ್ರು ಅವರು ತಮ್ಮ ತಮ್ಮ ಫ್ಯಾಮಿಲಿಯನ್ನು ಬಿಟ್ಟು ದೇಶವನ್ನು ಗಡಿ ಕಾಯ್ತಾ ಇವತ್ತು ನಾವೇನು ನೆಮ್ಮದಿಯಾಗಿರ್ಬೇಕಂದ್ರೆ ಆ ಯೋಧರ ನಾವು ಯೋಧರಿಗೆ ನಮ್ಮ ಸ್ಮರಿಸ್ಬೇಕು. ಅದಕ್ಕಾಗಿ ಮೊನ್ನೆ ನಡೆದಂತ ನಮ್ಮ ಭಾರತ ಪುತ್ರರನ್ನ ಏನು ಜೈ ಜವಾನ್ ಜೈ ಕಿಸಾನ್ ಅನ್ನೋ ಒಂದು ವೇದವಾಕ್ಯ ಘೋಷಣೆ ಮಾಡಿ
ಜನ ಎಲ್ಲರೂ ಸೇರಿ ಎಲ್ಲರೂ ಅವರಿಗೆ ಒಂದು ಸಂದೇಶ ಕಳ್ಸೋಣ. ನೀವು ಇದೇ ರೀತಿ ಮಾತಾಡ್ಬೇಕಾದ್ರಂತಂದ್ರ ಮುಂದಿನ ದಿನಮಾನದೊಳಗ ವಜ್ಜೈತಿ. ನೀವು ಯಾರು ಮೂಲ ನಿಮ್ಮ ನಮ್ಮ ದೇಶದೊಳಗೂ ಒಂದಿಷ್ಟು ನಾಯಿಗಳದಾರ. ಒಂದು ಹೆತ್ತ ತಾಯಿಗೆ ಒಳ್ಳೆ ಮಕ್ಕಳಿದ್ರು ಕೂಡ ಅದೇ ರೀತಿ ಕೆಟ್ಟ ಮಕ್ಕಳು ಇರ್ತಾರ. ನಮ್ಮ ಲಕ್ಷ್ಮೇಶ್ವರ ನಗರದೊಳಗೂ ಅವರು ಚೇಲಾಗಳದಾರ. ಒಂದು ನಾಲ್ಕು ವಿಮಾನ ಆರಿಸಿ.
ನಮ್ಮ ಜಿಲ್ಲೆಯ ABVP ಅಧ್ಯಕ್ಷರಾದಂಥ ರವಿ ನರೇಗಲ್ ಅವರು ಒಂದೆರಡು ಮಾತನ್ನು ಮಾತಾಡ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ. ಅಮರ್ ರಹೇ, ಅಮರ್ ರಹೇ. ಇಂದು ಲಕ್ಷ್ಮೇಶ್ವರ ನಗರದ ಸೋಮೇಶ್ವರ ದೇವಸ್ಥಾನದಿಂದ ಪ್ರಮುಖ ಬೀದಿಗಳೊಳಗೆ ನಾವೇನು ಸಂಚಾರ ಮಾಡಿ ಇಲ್ಲಿ ತನಕ ಬಂದವಿ, ಇದಕ್ಕೆ ಕಾರಣಭೂತರಾದಂತಹ ಕ್ಷೇತ್ರದ ಶಾಸಕರು ಹಾಗೂ ಸೈನಿಕ ತಂಡದವರು ಹಾಗೂ ವಿವಿಧ ಸಂಘಟಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಹಾಗೂ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು.
ಅವ್ರಿಗೆ ಗೌರವ ಸಮರ್ಪಣೆಯನ್ನು ಸಲ್ಲಿಸುವಂತ ಒಂದು ಕಾರ್ಯಕ್ರಮದಾಗ ನಾ ಭಾಗಿಯಾಗಿನಲ್ಲ, ಇದು ನನ್ನ ಜನ್ಮದ ಈ ನನ್ನ ಒಂದು ಪುಣ್ಯ ಅಂತ ಹೇಳಿ ನಾನಿವತ್ತ ಭಾವಿಸ್ತಾ ಇದ್ದೇನೆ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಸೈನಿಕರೊಂದಿಗೆ, ನಮ್ಮ ಸೈನಿಕರಿಗೆ ಇನ್ನೂ ಸಮಾಧಾನ ಇಲ್ಲ. ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ ನಮ್ಮ ಭಾರತ ಮಾತೆ ಸಿಂಧೂರ ಅಂತ ಹೇಳಿ ನಾವೇನ ಇವತ್ತ ಕೂಗನ್ನ ಹಾಕಿದ್ವಲ್ಲ, ಆ ಸಿಂಧೂರವನ್ನ ಪಡೆಯುವವರೆಗೂ ಅವ್ರಿಗೆ ಸಮಾಧಾನ ಇಲ್ಲ. ಅವರೊಟ್ಟಿಗೆ ನಾವು ಅವರಿಗೆ ಆತ್ಮಸ್ಥೈರ್ಯವನ್ನ ತುಂಬುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಂತ ನಮ್ಮ ಶಾಸಕರಿಗೆ ವಂದಿಸಿ, ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರಗಳು. ಜೈ ಭಾರತ್ ಮಾತಾ.
ಭಾರತ್ ಮಾತಾ ಕಿ. ಒಂದೇ ಒಂದೇ. ಇವತ್ತು ನಡೆದಿರುವಂತಹ ತಿರಂಗ ಯಾತ್ರೆ ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಇವತ್ತು ನಮ್ಮೆಲ್ಲ ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರದ ಬಾಂಧವರು, ದೇಶ ಭಕ್ತರು ಎಲ್ಲರೂ ಸೇರಿ ಇವತ್ತು ಈ ತಿರಂಗ ಯಾತ್ರೆ ಈ ಕಾರ್ಯಕ್ರಮದ ಪ್ರಮುಖ ರೂವಾರಿಗಳಂತ ಮತ್ತು ನಮ್ಮ ಹೆಮ್ಮೆಯ ಮಾಜಿ ಸೈನಿಕರುಗಳಿಗೂ ಮತ್ತು ಇಲ್ಲಿ ಸೇರಿದಂತ ಎಲ್ಲ ನಮ್ಮ ದೇಶ ಪ್ರೇಮಿಗಳಿಗೂ ತಮಗೆಲ್ಲರಿಗೂ ನಮ್ಮ ಭಾರತ ದೇಶದ ಹೊಂದಿದೆ. ತಮಗೆಲ್ಲರಿಗೂ ಗೊತ್ತಿದೆ, ಆಪರೇಷನ್ ಸಿಂಧೂರ ಆದ ನಂತರ ಈ ಭೂಪಟದಲ್ಲಿನೇ ಇರೋದಿಲ್ಲ ಅಂತ ಹೇಳಿ ಪಾಕಿಸ್ತಾನದ ಎಲ್ಲರೂ ಸಹ ಒಂದು ತಕ್ಕ ಒಂದು ಉತ್ತರ.
ಏ ಮುತ್ತ ನೋಡ್ರು.
ಹಿಂಗ್ ಹಿಡ್ಕೋಟೆ ನಮ್ದು ಮಾಜಿ ಅದಾರ ಇದ್ರಾಗ ನಿಂದಿರ್ಬೇಕು. ಆಗೋಯ್ತದ.